dandeli ನಗರದಲ್ಲಿ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿರುವ ಬಿಡಾಡಿ ದನಕರುಗಳ ಸಂಖ್ಯೆ, ಸುಗಮ ವಾಹನ ಸಂಚಾರಕ್ಕೆ ಅಡಚಣೆ, ನಿಯಂತ್ರಣಕ್ಕೆ ಸ್ಥಳೀಯರಿಂದ ಮನವಿ. dandeli ನಗರದಲ್ಲಿ ದಿನದಿಂದ ದಿನಕ್ಕೆ ಬಿಡಾಡಿ ದನಕರುಗಳ ಸಂಖ್ಯೆ ಏರಿಕೆಯಾಗುತ್ತಿದ್ದು, ನಗರದ ಪ್ರಮುಖ ರಸ್ತೆಗಳಲ್ಲಿ ಅತ್ತಿಂದಿತ್ತ ಬಿಡಾಡಿ ದನಕರುಗಳು ಓಡಾಡುತ್ತಿರುವುದರಿಂದ ಸುಗಮ ವಾಹನ ಸಂಚಾರಕ್ಕೂ ಅಡಚಣೆಯಾಗಿದೆ. ಸಾಕಷ್ಟು ಬಾರಿ ವಾಹನ ಅಪಘಾತಗಳಾಗಿ ಬಿಡಾಡಿ ದನಕರುಗಳಿಗೆ ಗಾಯವಾಗಿರುವುದಲ್ಲದೆ ಹಲವು ಬಾರಿ ಸಾವನ್ನಪ್ಪಿರುವ ಘಟನೆಯೂ ನಡೆದಿದೆ. ಇನ್ನು ದ್ವಿಚಕ್ರ ವಾಹನ ಸವಾರರಂತೂ ಬಿಡಾಡಿ ದನಕರುಗಳ ಹಾವಳಿಯಿಂದ ಬಿದ್ದು ಗಾಯ ಮಾಡಿಕೊಂಡಿರುವ ಘಟನೆಗಳು ನಡೆಯುತ್ತಿರುವುದು ಸಾಮಾನ್ಯ ಎಂಬಂತಾಗಿದೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಹಿಂಡುಗಟ್ಟಲೆ ಬಿಡಾಡಿ ದನಕರುಗಳು ಅಡ್ಡಾಡುತ್ತಿರುವುದರಿಂದ ವಾಹನ ಸವಾರರು, ಅದರಲ್ಲಿಯೂ ಮುಖ್ಯವಾಗಿ ದ್ವಿಚಕ್ರ ವಾಹನ ಸವಾರರು ಜೀವ ಭಯದಿಂದಲೇ ಪ್ರಯಾಣಿಸಬೇಕಾದ ಸ್ಥಿತಿ ಇದೆ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆಯವರು ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಹಾಗೂ ಬಿಡಾಡಿ ದನಕರುಗಳ ಮಾಲೀಕರು ತಮ್ಮ ತಮ್ಮ ದನಕರುಗಳನ್ನು ರಸ್ತೆ ಮೇಲೆ ಬಿಡದೆ ಸುರಕ್ಷಿತ ರೀತಿಯಲ್ಲಿ ಸಾಕಬೇಕೆಂದು ನಗರದ ಪ್ರವಾಸೋದ್ಯಮಿ ರವಿಕುಮಾರ್ ಜಿ ನಾಯಕ್, ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ರಾಜ್ಯ ನಿರ್ದೇಶಕರಾದ ಫಿರೋಜ್ ಖಾನ್ ಫಿರ್ಜಾದೆ, ಜನಜಾಗೃತಿ ವೇದಿಕೆಯ ಜಿಲ್ಲಾ ಸಮಿತಿಯ ಸದಸ್ಯರಾದ ಚನ್ನಬಸಪ್ಪ ಮುರುಗೋಡು, ಪತ್ರಿಕಾ ವಿತರಕರಾದ ರಿಯಾಜ್ ನವಲಗುಂದ್ ಅವರು ಇಂದು ಸೋಮವಾರ ಸಂಜೆ 6 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ನಮಸ್ಕಾರ. ಈಗೀಗ ನೀವು ನೋಡ್ತಾ ಇದ್ರಿ, ಬಿಡಾಡಿ ದನಗಳು ತುಂಬ dandeli ಸಿಟಿಯಲ್ಲಿ ಓಡಾಡ್ತಾ ಇದೆ. ಸೊ ನನಗೆ ನನ್ನ ವಿನಂತಿ ಅಂದರೆ, ಸಾಕ್ದವ್ರು ದಯವಿಟ್ಟು ಅದನ್ನು ನೀವು ಕಂಟ್ರೋಲ್ ಮಾಡಿ, ಅದನ್ನು ಹಿಂಗೆ ರೋಡಿಗೆ ಬಿಡಬೇಡಿ. ಯಾಕಂದರೆ ತುಂಬ ಸಾವು ನೋವು ಆಗ್ತಾ ಇದೆ. ಮೊನ್ನೆ ನಾನೇ ಗಾಡಿ ತಗೊಂಡು ಅದಕ್ಕೆ ಹೊಡಿತಾ ಇದ್ದೆ, ಬಟ್ ಅದು ತಪ್ಪು ಅನಾಹುತ ತಪ್ಪೋಯ್ತು. ಆಮೇಲೆ ನಗರಸಭೆಯವರಿಗೆ ರಿಕ್ವೆಸ್ಟ್ ಇರೋದು, ನಿಯಂತ್ರಣ ಮಾಡಿ. ಯಾಕಂದ್ರೆ ಅದೇನಾಗಿದೆ, ಇದು ಒಂದು ನಗರಸಭೆ ನಗರದ ಒಂದು ಸೌಂದರ್ಯ ಹಾಳಾಗ್ತಾ ಇದೆ, ಬಟ್ ಸೇಫ್ಟಿನೂ ಕನ್ಸಿಡರ್ ಆಗ್ತದೆ. ಆ ದನ ಸಾಕೋರು ಸಹ ಅವರ ನಿಯಂತ್ರಣ ಕಟ್ಟಬೇಕು. ಆಮೇಲೆ ನಗರಸಭೆಯವರು ಅದನ್ನು ದಯವಿಟ್ಟು ನಿಯಂತ್ರಣ ಮಾಡಬೇಕು. ಧನ್ಯವಾದ.
ಕಂಪ್ಲೇಂಟ್, ಈ ಬಿಡಾಡಿ ದನ ಎಂಥ ಜನ ದನ ಯಾವುದು ಗೊತ್ತಿಲ್ಲ ನಮಗೆ. ಆದರೆ ರೋಡ್ ತುಂಬ ದನ ಹೆಂಡೆ ಅದು ಇದು ಬಿದ್ದಿರ್ತದೆ. ರಾತ್ರಿ ಸಮಯದಲ್ಲಿ ಓಡಾಡೋದು ಭಾಳ ಕಷ್ಟ. ಫುಟ್ಪಾತ್ ಇಲ್ಲ ರೋಡ್ ಮೇಲೆ ತಿರುಗಾಡಲಿಕ್ಕೆ, ಮೇನ್ ರೋಡ್ನಲ್ಲೇ ಬರಬೇಕು. ಮೇನ್ ರೋಡಲ್ಲೇ ಇದು ಇವ್ರದ್ದು ಕಾಟ. ದಯವಿಟ್ಟು ಇದರ ಬಗ್ಗೆ ಕ್ರಮ ತಗೊಳ್ಬೇಕು ಬೇಕೆಂದು ನಿಮ್ಮಲ್ಲಿ ವಿನಂತಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ನಮ್ಮ ನಗರಸಭೆ ಆಗಲಿ, ಇದಕ್ಕೆ ವಿನಂತಿ ಮಾಡಿಕೊಡ್ತಾ ಇದ್ದೇನೆ. ಇದರ ಬಗ್ಗೆ ಕಾಳಜಿ ತಗೊಂಡು ನಮಗೆ ಕಾಪಾಡಬೇಕು. ಈಗ ದನದ ಕಾಪಾಡೋದು ನಮಗೂ ಕಾಪಾಡಬೇಕು. ಯಾಕಂದರೆ ಯಾವಾಗ ಆಕ್ಸಿಡೆಂಟ್ ಆಗಿ ನಾವು ಹಾಸ್ಪಿಟಲೈಸೇಷನ್ ಆಗ್ತೀವಿ ಗೊತ್ತಿಲ್ಲ. ಓಕೆ, ಧನ್ಯವಾದ.
ನಮಸ್ಕಾರ. ದಾಂಡೇಲಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದನಕರುಗಳು ಅಡ್ಡಾಡ್ತಿದ್ದಾವೆ. ಸಂಬಂಧಪಟ್ಟರು ಅದಕ್ಕೆ ಯಾರಿದ್ದಾರೆ ಮತ್ತು ಆ ದನಗಳು ಏನು ಮಾಡ್ತಾರಂದರೆ, ಯಾರ ದನಗಳು ಆಕ್ಸಿಡೆಂಟ್ ಆದಗಳು ನಮ್ಮ ದನ ಅಂತ ಹೇಳಿ ಬರ್ತಾರೆ. ಮತ್ತೆ ನಾವು ಎಲ್ಲ ಇಳಿದುಗಳೇ ನಮ್ದು ಅಂತ ಹೇಳಿ ಬರ್ತಾರೆ. ಬಟ್ ಇಳಿಲಿಕ್ಕೆ ಮತ್ತೆ ಆಕ್ಸಿಡೆಂಟ್ ಆದಕ್ಕೆ ನಮ್ದು ಅಂತಾರೆ. ಬೇರೆ ಟೈಮ್ಗೆ ಅವ್ರು ನಮ್ದು ಅನ್ನೋದಿಲ್ಲ. ಯಾಕಂದ್ರೆ ಬಿಡಾಡಿ ದನಗಳು ಹಂಗಾರೆ ಸಿಕ್ಕಾಪಟ್ಟೆ ಆಗಿಬಿಡ್ತಾವೆ ಈಗ. ಆಕ್ಸಿಡೆಂಟ್ ಆಗಲಿ, ಆಮೇಲೆ ನೋಡ್ರಿ, ಈಗ ನಿನ್ನೆ ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿದೆ. ದನ ಬಂದು ಅವು ಬರೋದಕ್ಕೆ ಫ್ಯಾಮಿಲಿ ತೊಗೊಂಡು ಬಿದ್ರು. ಹಂಗೆ ಆಗ್ತಾ ಇದೆ. ದಯಮಾಡಿ ದನಗಳು ಯಾರಿದಾವು ಮತ್ತು ಯಾರು ಸಂಬಂಧಪಟ್ಟ ಅದಾವ, ಅವ್ರದ್ದು ಜವಾಬ್ದಾರಿ ನೀವು ತಗೋಬೇಕಾಗೈತೆ.
ಮಾರ್ಕೆಟ್ ಒಳಗೆ ದನ ಭಯಂಕರ ತ್ರಾಸ ಕೊಡ್ತದೆ ಮಾರ್ಕೆಟ್ ಅವ್ರಿಗೆ ಇಡ್ಲಿಕ್ಕೆ.
ಈಗ ನೋಡ್ರಿ ಇಲ್ಲಿ, ಹೌದಾ, ಇಲ್ಲೇ ಬಂತು ನೋಡ್ರಿ ದನ ಈಗ.
ಅದಕ್ಕೆ ಯಾರು ಸಂಬಂಧ ಇದ್ದವರು ಅದಕ್ಕೆ ತನ್ನ ಮನೆಯಲ್ಲಿ ಕಟ್ಕೋಬೇಕು.
ಒಂದು ಇತ್ತೀಚೆಗೆ ಒಂದು 4-5 ತಿಂಗಳ ಹಿಂದೆ ನೀವು ಕೂಡ ಬೈಕ್ ಸ್ಕಿಡ್ ಆಗಿದೆ ದನ.
ಹೌದೌದು, ದನ ಬಂದು ನಡಕ್ಕೆ ಬಂದು ನನ್ನ ಬೈಕ್ ಸ್ಕಿಡ್.